Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ ಎರಡು ಸಾವಿರದ ಇಪ್ಪತ್ತೈದು ಈ ವಿಷಯದ ಕುರಿತು ಚರ್ಚೆ ಮಾಡೋಣ. ಯಾಕೆ ಈ ವಿಷಯದ ಕುರಿತು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ ಅಂತಂದರೆ, ಇತ್ತೀಚೆಗೆ ರೀಸೆಂಟಾಗಿ kpsc ಸಿಯಿಂದ ಈ ಹುದ್ದೆಗಳಿಗೆ, ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಂದು ಅಫಿಷಿಯಲ್ ಎಕ್ಸಾಮ್ ಡೇಟ್ ಒಂದು ಅಫಿಷಿಯಲ್ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿರುತ್ತೆ, ಪರೀಕ್ಷಾ ದಿನಾಂಕ ಅನೌನ್ಸ್ ಆಗಿರುತ್ತೆ. ಹಾಗಾದರೆ ಈ ಒಂದು ಕೃಷಿ ಅಧಿಕಾರಿ ಪರೀಕ್ಷೆಗೆ ನಿಮ್ಮ ಕೊನೆಯ ಹಂತದ ತಯಾರಿ ಹೇಗಿರಬೇಕು, ಲಾಸ್ಟ್ ಮಿನಿಟ್ ಪ್ರಿಪರೇಷನ್ ಹೇಗಿರಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಬಹಳಷ್ಟು ವರ್ಷದಿಂದ, ಒಂದು ವರ್ಷ ಎರಡು ವರ್ಷದಿಂದ ಈ ಎಕ್ಸಾಮ್ಗೆ ತಯಾರಿಯನ್ನು ಮಾಡ್ತಾ ಇರ್ತೀರಾ. ಬಟ್ ಕೊನೆಯ ಹಂತದ ಪ್ರಿಪ್ರೇಷನ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಹೇಗೆ ತಯಾರಿನ ಮಾಡಬೇಕು, ಅದರಲ್ಲೂ ಕೂಡ ಮುಖ್ಯವಾಗಿ ಏನು ಓದಬೇಕು ಕೊನೆಯ ಹಂತದಲ್ಲಿ, ಮತ್ತು ಎಲ್ಲಿಂದ ಓದಬೇಕು, ಹೇಗೆ ಓದಬೇಕು ಮತ್ತು ಎಷ್ಟು ಸ್ಕೋರ್ ಮಾಡಬೇಕು, ಹೀಗೆ ಎಲ್ಲವನ್ನ ಕೂಡ ತಿಳ್ಕೋಬೇಕಾಗತ್ತೆ. ಈ ಎಲ್ಲ ವಿಷಯವನ್ನ ಇವತ್ತಿನ ಸೆಷನ್ನಲ್ಲಿ one by one in detail ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಆಲ್ರೆಡಿ ಈ ಒಂದು ಕೃಷಿ ಅಧಿಕಾರಿ ಪರೀಕ್ಷೆಗೆ ತಾವು ನೋಟ್ಸ್ಗಳನ್ನು, ಟೆಸ್ಟ್ಗಳನ್ನು ಮತ್ತು ಇವನ್ ಕ್ಲಾಸಸ್ಗಳನ್ನು ಕೂಡ ಕೇಳಿರ್ತೀರ. ಅದೇ ರೀತಿ join to learn ಆ್ಯಪ್ನಲ್ಲಿ ಸಹ ಈ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ನೋಟ್ಸ್ ಆಗಿರ್ಬೋದು, ಹಾಗೆ question bank, M C Q question bank ಆಗಿರ್ಬೋದು. ಸುಮಾರು ಎರಡೂವರೆ ಸಾವಿರ ಪ್ರಶ್ನೆಗಳ ಒಂದು question bank according to syllabus ಮತ್ತು ಪ್ರಶ್ನೋತ್ತರ ಚರ್ಚೆಗಳಿರಬಹುದು ಮತ್ತು ಪರೀಕ್ಷಾ ಸರಣಿ, ಆಲ್ ಓವರ್ ಕರ್ನಾಟಕ ಪರೀಕ್ಷಾ ಸರಣಿ ಕೂಡ ಲಭ್ಯವಿರುತ್ತೆ. ಒಂದ್ಸಲ join to learn ಆ್ಯಪ್ಗೆ ಭೇಟಿಯನ್ನು ನೀಡಬಹುದು ಮತ್ತು ಏನೇ ಸಮಸ್ಯೆಗಳಿದ್ರೆ, ಏನಾದರೂ ಕ್ವಶನ್ಸ್ಗಳಿದ್ರೆ ಇವನ್ ಕಾಂಟ್ಯಾಕ್ಟ್ ಕೂಡ ಮಾಡಬಹುದು. ಮೊದಲನೇದಾಗಿ ಎಕ್ಸಾಮ್ ಡೇಟನ್ನು ನೋಡೋಣ. ಸ್ವಲ್ಪ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ಕೆಲವೊಬ್ಬರಿಗೆ. ಆರ್ ಪಿ ಸಿ ಮತ್ತು ಎಚ್ ಕೆ ಅಂತ ಕೊಟ್ಟಿದ್ದಾರೆ, ಎರಡು ಟೈಮ್ ಟೇಬಲ್ಗಳು ಇಲ್ಲಿದೆ. ಒಂದು ಆರ್ ಪಿ ಸಿ ಉಳಿಕೆ ಮೂಲ ವೃಂದ, ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ ಉಳಿದ ಜಿಲ್ಲೆಯ ಅಭ್ಯರ್ಥಿಗಳ ಒಂದು ಟೈಮ್ ಟೇಬಲ್ ಆಗುತ್ತೆ. ಇದು ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳ ಒಂದು ವೇಳಾಪಟ್ಟಿ ಆಗುತ್ತೆ. ಮೊದಲನೇದಾಗಿ ಉಳಿಕೆ ಮೂಲ ವೃಂದ ಯಾವಾಗಿದೆ ಎಕ್ಸಾಮ್? ಸೊ ಮೂರು ದಿನಾಂಕದಲ್ಲಿ ಎಕ್ಸಾಮ್ ನಡೀತಾ ಇದೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಐದು, ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಸೊ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್. ಸೊ ಇಲ್ಲಿ ಒಂಬತ್ತನೇ ತಿಂಗಳು ಮತ್ತು ಹತ್ತನೇ ತಿಂಗಳಲ್ಲಿ ಎಕ್ಸಾಮ್ ನಡೀತಾ ಇದೆ. ಸೊ ಇಪ್ಪತ್ತೇಳನೇ ತಾರೀಕು ಏನಿದೆ ಅವತ್ತು ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆಯವರೆಗೆ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಯಾರಿಗಿರುತ್ತೆ, ಯಾರು ಎಕ್ಸಾಮನ್ನು ಬರೀಬೇಕು ಅಂತಂದರೆ, ನೀವು eighty five percent syllabus B S C agri ಇರ್ಬೋದು ಅಥವಾ engineering syllabus fifteen percent syllabus ಏನಿದೆ, ಬಯೋಟೆಕ್ ಅಥವಾ ಬಿ ಟೆಕ್ ಅಂತ ಏನು ಕರಿತೀವಿ, ಅಥವಾ ಫುಡ್ ಸೈನ್ಸ್ ಏನು ಮಾಡಿರ್ತೀರಾ, ಫಿಫ್ಟೀನ್ ಪರ್ಸೆಂಟ್ ಸಿಲೆಬಸ್ನವರು ಇಬ್ರಿಗೂ ಕೂಡ ಇವತ್ತೇ ಎಕ್ಸಾಮ್ ಇರುತ್ತೆ ಇಪ್ಪತ್ತೇಳನೇ ತಾರೀಕು.
ಇಪ್ಪತ್ತೆಂಟನೇ ತಾರೀಕು ಯಾರಿಗೆ ಎಕ್ಸಾಮ್ ಇರುತ್ತೆ ಅಂತಂದರೆ ಏಯ್ಟಿ ಫೈವ್ ಮತ್ತು ಫಿಫ್ಟೀನ್ ಪರ್ಸೆಂಟ್ ಎರಡೂ ಸಿಲೆಬಸ್ನ G K paper G K paper ಇರುತ್ತೆ, ಇಬ್ರಿಗೂ ಕೂಡ ಇರುತ್ತೆ. ಜಿ ಕೆ ಪೇಪರ್ ಒಂದೇ ಇರುತ್ತೆ, ಇಬ್ರಿಗೂ ಕೂಡ ಒಂದೇ ಇರುತ್ತೆ. ಮತ್ತು ಕೆಲವೊಬ್ಬರಿಗೆ ಕನ್ಫ್ಯೂಸ್ ಇದೆ, ಕೃಷಿ ಅಧಿಕಾರಿ, ಸಹಾಯಕ ಕೃಷಿ ಅಧಿಕಾರಿ ಎರಡಕ್ಕೂ ಕೂಡ ಬೇರೆ ಬೇರೆ ಪೇಪರ್ಸ್ ಮಾಡ್ತಾರಾ ಅಥವಾ ಒಂದೇ ಪೇಪರ್ ಮಾಡ್ತಾರಾ? ಎರಡಕ್ಕೂ ಸೇರಿ ಒಂದೇ ಪೇಪರ್ ಮಾಡ್ತಾರೆ, ಎರಡು ರ್ಯಾಂಕ್ಗಳನ್ನು ಕೊಡ್ತಾರೆ. ಅರ್ಥ ಮಾಡ್ಕೊಳ್ಳಿ, ಒಂದೇ ಪೇಪರ್ ಇರುತ್ತೆ. ಮತ್ತು ಇಪ್ಪತ್ತೆಂಟನೇ ತಾರೀಕು ಆಫ್ಟರ್ನೂನ್ ಏನಿರುತ್ತೆ, ಏಯ್ಟಿ ಫೈವ್ ಪರ್ಸೆಂಟ್ ಸಿಲೆಬಸ್ನವರಿಗೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಇನ್ನು ಐದನೇ ತಾರೀಕು ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಫಿಫ್ಟೀನ್ ಪರ್ಸೆಂಟ್ನವರಿಗೆ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಇದು ಎಕ್ಸಾಮ್ ಡೇಟ್ ಆಯಿತು. ಇನ್ನು ಅದೇ ರೀತಿ ಎಚ್ ಕೆ ಅವರಿಗೆ ಎಕ್ಸಾಮ್ ಡೇಟ್ಗಳನ್ನು ನೋಡೋಣ. ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಸೊ ಆರನೇ ತಾರೀಕು ಏನಿದೆ, ಮಧ್ಯಾಹ್ನ ಎರಡರಿಂದ ನಾಲ್ಕರವರೆಗೆ ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಮುಂದೆ ಏಳನೇ ತಾರೀಕು, ಸೊ ಏಳನೇ ತಾರೀಕು ಏನಿರುತ್ತೆ, ಮಾರ್ನಿಂಗ್ ಏನಿರುತ್ತೆ ಹತ್ತರಿಂದ ಹನ್ನೊಂದುವರೆ. ಸೊ ಅವ್ರಿಗೆ ಜಿ ಕೆ ಪೇಪರ್ ಇರುತ್ತೆ, ಜಿ ಕೆ ಪೇಪರ್ ಇರುತ್ತೆ. ಅವತ್ತು ಆಫ್ಟರ್ನೂನ್ ಏಳನೇ ತಾರೀಕು ಆಫ್ಟರ್ನೂನ್ ಏನಿದೆ ಅವಾಗ ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಯಾರಿಗೆ? ಏಯ್ಟಿ ಫೈವ್ ಪರ್ಸೆಂಟ್ ಅವ್ರಿಗೆ ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಇನ್ನು ನಾಲ್ಕನೇ ತಾರೀಕು ಏನಿದೆ, ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಆಫ್ಟರ್ನೂನ್ ಏನಿರುತ್ತೆ, ಫಿಫ್ಟೀನ್ ಪರ್ಸೆಂಟ್ನವ್ರಿಗೆ ಸ್ಪೆಸಿಫಿಕ್ ಪೇಪರ್ದು ಎಕ್ಸಾಮ್ ಇರುತ್ತೆ. ಸೊ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದ್ರೆ ನಿಮಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಲ್ ಟಿಕೆಟ್ನಲ್ಲಿ ಕೊಟ್ಬಿಡ್ತಾರೆ ನಿಮಗೆ ನಿಮ್ಮ ಎಕ್ಸಾಮ್ ಯಾವುದು, ಯಾವಾಗ ಬರೀಬೇಕು, ಎಲ್ಲಿ ಬರೀಬೇಕು ಅನ್ನೋದು ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನಾದರೂ ಕನ್ಫ್ಯೂಸ್ ಆದರೂ ಕೂಡ ಹಾಲ್ ಟಿಕೆಟ್ನಲ್ಲಿ ನಮಗೆ ಕ್ಲಾರಿಟಿಯಾಗಿ ಗೊತ್ತಾಗುತ್ತೆ. Coming to the point, first ಇವಾಗ ಏನು ಓದಬೇಕು? ಸೊ ಆಲ್ರೆಡಿ ಒಂದು ವರ್ಷ ಎರಡು ವರ್ಷದಿಂದ ಓದ್ತಾ ಇದ್ದಿದ್ದಾರೆ. ಆಲ್ರೆಡಿ ತಮ್ಮ ಯು ಜಿ ನೋಟ್ಸ್ಗಳನ್ನು ಓದಿರ್ಬೋದು ಅಥವಾ ನೇಮರಾಜ್ ಸುಂದ ಓದಿರ್ತೀರಾ. ಸೊ ಸುಮಾರು ಜಿ ಕೆ ರಿಲೇಟೆಡ್ ಆಗಿ D S C R T, N C E R T ಭಾಳಷ್ಟು ಬುಕ್ಸ್ಗಳನ್ನು ಆಲ್ರೆಡಿ ಓದಿರ್ತೀರ. ಬಟ್ ಇವಾಗ ಏನು ಓದಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಸ್ಟ್ ಪಾಯಿಂಟ್, ಜಿ ಕೆಯಲ್ಲಿ ಇವಾಗ ಏನು ಓದಬೇಕು ಅನ್ನೋದು ನಿಮ್ಮ ಓನ್ ನೋಟ್ಸ್ ಇತ್ತು ಅಂದರೆ ಓನ್ ನೋಟ್ಸ್ ಇರಬಹುದು, ಅಥವಾ ತಮ್ಮ ಯಾವುದಾದ್ರೂ ಇನ್ಸ್ಟಿಟ್ಯೂಟ್ ನೋಟ್ಸ್ಗಳನ್ನು ಜಾಯ್ನ್ ಆಗಿ ಪಡ್ಕೊಂಡಿದ್ರೆ ಆ ನೋಟ್ಸ್ಗಳನ್ನು ಕೂಡ ತಾವು ಇಲ್ಲಿ ರಿವಿಷನ್ ಪರ್ಪಸ್ಗೆ ಓದಬೇಕು. ಮತ್ತು ಇನ್ನೊಂದೇನು ಅಂತಂದರೆ ಯಾವುದೇ subject, history, geography, constitution, science ಮತ್ತು ಎಕನಾಮಿಕ್ಸ್, ಹಾಗೆ ಇವನ್ ಕರೆಂಟ್ ಅಫೇರ್ಸ್. ಇವಾಗ ಹಿಸ್ಟ್ರಿ ರಿಲೇಟೆಡ್ ನೋಟ್ಸ್ ಹೇಗಿರಬೇಕು ಅಂತಂದರೆ so more than one fifty pages ಇರಬಾರ್ದು. ಒನ್ ಫಿಫ್ಟಿ ಪೇಜಸ್ ಒಳಗಡೆ ತಮ್ಮದು ಕಂಪ್ಲೀಟ್ ಶಾರ್ಟ್ ನೋಟ್ಸ್ ಇರಬೇಕು. ಅದನ್ನು ಮಾತ್ರ ಇವಾಗ ಓದೋಕ್ಕೆ ಸಾಧ್ಯ ಅಥವಾ ರಿವಿಷನ್ ಮಾಡೋಕ್ಕೆ ಸಾಧ್ಯ. ಸೊ ಒಂದು ಬುಕ್ ಇದೆ, ಆ book more than five hundred pages ಇದೆ ಅಂತಂದರೆ ಆ ಬುಕ್ ಇವಾಗ ಓದಬಾರ್ದು, ಇದನ್ನು ಓದಬಾರ್ದು. ಓದಬೇಕಾಗಿರೋದು ಓನ್ಲಿ ಒನ್ ಫಿಫ್ಟಿ ಪೇಜಸ್ದು ನೋಟ್ಸ್. ಅದೇ ರೀತಿ ಜಿಯೋಗ್ರಫಿ ಇತ್ತು ಅಂತಂದರೆ ಅದು ಕೂಡ less than one fifty pages ಒಳಗಡೆ ಇರಬೇಕು, ಅದನ್ನು ಕ್ವಿಕ್ ಆಗಿ ರಿವಿಷನ್ ಮಾಡ್ಕೋಬೋದು. ಮತ್ತು ಇನ್ನೊಂದೇನು ಅಂದರೆ ಜಿ ಕೆ ರಿಲೇಟೆಡ್ ಆಗಿ ಕ್ವಶನ್ ಬ್ಯಾಂಕ್ಸ್ಗಳನ್ನು, ಯಾಕಂದರೆ ನಿಮ್ಮ ಎಕ್ಸಾಮ್ ಹಾಲ್ನಲ್ಲಿ ಏನು ಮಾಡ್ತಾರೆ, ಎಮ್ ಸಿ ಕ್ಯೂಗಳನ್ನು ಕೇಳ್ತಾರೆ. ಯಾವುದೇ ರೀತಿ ಡಿಸ್ಕ್ರಿಪ್ಟಿವ್ ಕ್ವಶನ್ಸ್ಗಳು ಇರೋದಿಲ್ಲ. ಎಮ್ ಸಿ ಕ್ಯೂ ಕ್ವಶನ್ಸ್ಗಳು ಕೇಳೋದ್ರಿಂದ more than thousand M C ಕ್ಯೂಸ್ಗಳನ್ನು with answers with explanation solve ಮಾಡಬೇಕು. ಅಂದರೆ ಒಂದು ಕ್ವಶನ್ ಇದೆ, ಎಮ್ ಸಿ ಕ್ಯೂ ಕ್ವಶನ್ನು, ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ನಾಲ್ಕು ಆಯ್ಕೆಗಳಿದೆ ಅಂತಂದರೆ ಆ ಪ್ರಶ್ನೆಯನ್ನು ಓದಬೇಕು, ನಾಲ್ಕು ಆಯ್ಕೆಗಳನ್ನು ಒಂದು ಸಲ ಓದಬೇಕು, ಓದಿದ್ಮೇಲೆ ಆನ್ಸರ್ಗಳನ್ನು ನೀವು ಗೆಸ್ ಮಾಡಬೇಕು. ಆನ್ಸರ್ ಗೆಸ್ ಮಾಡಿದ್ರೂ ಕೂಡ ಕರೆಕ್ಟ್ ಇರಲಿಲ್ಲ ಅಂದರೆ ಆನ್ಸರನ್ನು ನೋಡ್ಕೋಬೇಕು. ಹಾಗೆ ಎಕ್ಸ್ಪ್ಲನೇಷನನ್ನು ಓದಬೇಕು. ಅದರ ಕೆಳಗಡೆ ಎಕ್ಸ್ಟ್ರಾ ಜಿ ಕೆ ಪಾಯಿಂಟ್ಸನ್ನು ಕೊಟ್ಟಿರ್ತಾರೆ, ಅದು ಕೂಡ ಓದಬೇಕು. ಈ ಫಾರ್ಮೆಟ್ನಲ್ಲಿ ಎಮ್ ಸಿ ಕ್ಯೂಗಳನ್ನು ಪ್ರಾಕ್ಟೀಸ್ ಮಾಡಬೇಕು. ಎಮ್ ಸಿ ಕ್ಯೂ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅಂತ ಗೊತ್ತಾಯ್ತಾ? ಕ್ವಶನ್ನು, ನಾಲ್ಕು options, answer, explanation, G K point. So ಈ ಫಾರ್ಮೆಟ್ನಲ್ಲಿ JOIN 2 LEARN ಆ್ಯಪ್ನಲ್ಲಿ JOIN 2 LEARN ಆ್ಯಪ್ನಲ್ಲಿ question bank ಅವೈಲೇಬಲ್ ಇರುತ್ತೆ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅಥವಾ ಬೇರೆ ಕಡೆ ತಾವೇನಾದರೂ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡ್ತಾ ಇದ್ರೆ ಈ ಫಾರ್ಮೆಟ್ನಲ್ಲಿ ಸಾಲ್ವ್ ಮಾಡಿ. ಜಸ್ಟ್ ಕ್ವಶನ್ ಬಾಯಟ್ ಹಾಕೋದು ಯೂಸ್ ಆಗಲ್ಲ. ಇನ್ನು ಅಗ್ರಿ ರಿಲೇಟೆಡ್ ಆಗಿ ಫೋಕಸ್ ಮಾಡಬೇಕಾಗಿರೋದು ಈ ಒಂದು ಪ್ಯಾಟರ್ನ್ ಅಥವಾ ಈ ಒಂದು ಸೆಕ್ಷನ್ ಫೋಕಸ್ ಮಾಡಬೇಕು. ಇವಾಗ ನಿಮ್ಮ ಟಾರ್ಗೆಟ್ ಎಷ್ಟಿರಬೇಕು? ಸೆವೆಂಟಿ ಪ್ಲಸ್ ಟಾರ್ಗೆಟ್ ಇರಬೇಕು. ಅಗ್ರಿ ಸೆಕ್ಷನಲ್ಲಿ ಸೆವೆಂಟಿ ಪ್ಲಸ್ ಟಾರ್ಗೆಟನ್ನು ತಾವು ಇಟ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಿ ಹಂಡ್ರೆಡ್ ಕ್ವಶನ್ಸ್ಗಳು ಬರೋದ್ರಿಂದ, ಹಂಡ್ರೆಡ್ ಕ್ವಶನ್ ಕಂಪ್ಲೀಟ್ಲಿ ಪ್ರಿಸ್ಕ್ರೈಬ್ಡ್ ಸಿಲೆಬಸ್ಸಿಂದ ಬರೋದ್ರಿಂದ ಇಲ್ಲಿ ಫೋಕಸ್ ಮಾಡಬೇಕಾಗತ್ತೆ. ಸೊ ಇಲ್ಲೂ ಕೂಡ ಓನ್ ನೋಟ್ಸ್ ಇರಬೇಕು ಅಥವಾ ಇನ್ಸ್ಟಿಟ್ಯೂಟ್ಗಳ ನೋಟ್ಸ್ಗಳನ್ನು ತಾವು ಓದಬೇಕಾಗತ್ತೆ. ಸೊ JOIN 2 LEARN ಆ್ಯಪ್ನ ನೋಟ್ಸನ್ನು ಕೂಡ ತಾವಿಲ್ಲಿ ಯೂಸ್ಫುಲ್ ಇದ್ದರೆ ತಾವು ಪಡ್ಕೋಬೋದು. ಸೊ ಅದು ಆ್ಯಪಲ್ಲಿ ಇರುತ್ತೆ. ಈ question bank ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಇಲ್ಲಿ ಅಗ್ರೋನಮಿ ರಿಲೇಟೆಡ್ ಒಂದು question bank ಸಾಲ್ವ್ ಮಾಡಬೇಕು. ಎಂಟಮಾಲಜಿ ರಿಲೇಟೆಡ್ ಆಗಿ ಒಂದು ಎರಡುನೂರು ಕ್ವಶನ್ನು, ಮುನ್ನೂರು question with explanation with extra G K point solve ಮಾಡಬೇಕು. ಹಾಗೆ ಪೆಥಾಲಜಿ ರಿಲೇಟೆಡ್ ಸಾಲ್ವ್ ಮಾಡಬೇಕು, ಬಯೋಟೆಕ್ನಾಲಜಿ ರಿಲೇಟೆಡ್ ಆಗಿ ಸಾಲ್ವ್ ಮಾಡಬೇಕು. ಈ ರೀತಿ ಎವ್ರಿ ಸೆಕ್ಷನ್, ಎವ್ರಿ ಇಪ್ಪತ್ತು ಸೆಕ್ಷನ್ಸ್ ಏನಿದೆ ಪ್ರತಿ ಸೆಕ್ಷನ್ನಿಂದ ಒಂದು ಎರಡುನೂರು ಮುನ್ನೂರು ಕ್ವಶನ್ಸ್ಗಳನ್ನು ವಿತ್ ಆನ್ಸರ್ ವಿತ್ ಎಕ್ಸ್ಪ್ಲನೇಷನ್ ನಾವಿಲ್ಲಿ ಸಾಲ್ವ್ ಮಾಡಬೇಕಾಗತ್ತೆ. ಈ ಫಾರ್ಮೆಟ್ನಲ್ಲಿ ತಾವು ಓದಬೇಕು. ಸೊ ಥಿಯರಾಟಿಕಲ್ ಆಗಿ ಓದಿದ್ರೆ ಹೆಲ್ಪ್ ಆಗಲ್ಲ, ಜಸ್ಟ್ ಥಿಯರಾಟಿಕಲ್ ಆಗಿ ಓದಿದ್ರೆ ಹೆಲ್ಪ್ ಆಗಲ್ಲ, ಈ ಮೂಮೆಂಟ್ನಲ್ಲಿ ಅಂತೂ ಹೆಲ್ಪ್ ಆಗೋದಿಲ್ಲ. ಹಾಗಾಗಿ ಈ ಫಾರ್ಮೆಟನ್ನು ತಾವು ಅಪ್ಲೈ ಮಾಡ್ಬೋದು. ಇಲ್ಲ ಬಿಯಾಂಡ್ this, ಇದಕ್ಕಿಂತ ಹೆಚ್ಚಿನದಾಗಿ ನಿಮ್ಮದು ಓನ್ ಏನಾದರೂ ಸ್ಟ್ರಾಟಜಿ ಇತ್ತು, ಓನ್ ಪ್ಲ್ಯಾನ್ ಇತ್ತು ಅಂತಂದರೆ ಆ್ಯಸ್ ಪರ್ your plan ನಾವು ಕಂಟಿನ್ಯೂ ಆಗಿ ಹೋಗ್ಬೋದು. ಇನ್ನು ಎಲ್ಲಿಂದ ಓದಬೇಕು, ಇಷ್ಟೊತ್ತವರೆಗೂ ಏನು ಓದಬೇಕು ಅಂತ ಆಯಿತು. ಈಗ ಎಲ್ಲಿಂದ ಓದಬೇಕು? ಆಲ್ರೆಡಿ ಹೇಳಿರೋ ಹಾಗೆ ತಾವು ಸೋರ್ಸಸ್ ಅಂತಂದರೆ ಯು ಜಿ ನೋಟ್ಸ್ ಇರುತ್ತೆ ಅಥವಾ ಯಾವುದಾದ್ರೂ ಇನ್ಸ್ಟಿಟ್ಯೂಟ್ಸ್ಗಳ ನೋಟ್ಸ್ ಇರುತ್ತೆ, ಹಾಗೆ ಯಾವುದಾದ್ರೂ ತಮ್ಮ ಹ್ಯಾಂಡ್ ಬುಕ್ಸ್ ಅಥವಾ ಎನಿ ರೆಫರೆನ್ಸ್ ಬುಕ್ಸ್ ಇರುತ್ತೆ. ಬಟ್ ಇವಾಗ ಎಲ್ಲಿಂದ ಓದಬೇಕು ಅಂತಂದರೆ ಇವಾಗ ರೆಫರೆನ್ಸ್ ಬುಕ್ಸ್ಗಳನ್ನು ಓದುವಂಥ ಸಮಯ ಅಲ್ಲ. ಇವಾಗ ಓನ್ ನೋಟ್ಸ್, ನೀವು ಒಂದು ವರ್ಷದಿಂದ ಏನು ನೋಟ್ಸ್ ಮಾಡಿದ್ದೀರಾ ಆ ನೋಟ್ಸನ್ನು ಓದಿ. ಇಲ್ಲ ತಮ್ಮ ಹತ್ರ ಏನೂ ನೋಟ್ಸ್ ಇಲ್ಲ ಅಂತಂದರೆ ಸೊ ಇಮಿಡಿಯೇಟ್ ಆಗಿ JOIN 2 LEARN ಆ್ಯಪ್ನಲ್ಲೂ ಕೂಡ ನೋಟ್ಸನ್ನು ಪಡ್ಕೋಬೋದು ಅಥವಾ ಬೇರೆ ಇನ್ಸ್ಟಿಟ್ಯೂಟ್ಸ್ಗಳ ಶಾರ್ಟ್ ನೋಟ್ಸ್ಗಳನ್ನು ಕೂಡ ಪಡ್ಕೋಬೋದು. ಎಲ್ಲೂ ಕೂಡ ತಮಗೆ ನೋಟ್ಸ್ ಸಿಕ್ಕಿಲ್ಲ ಅಂದರೆ JOIN 2 LEARN ಆ್ಯಪ್ನಲ್ಲಿ ನೋಟ್ಸ್ ಇರುತ್ತೆ, ಒಂದ್ಸಲ ಚೆಕ್ ಮಾಡಿ. ಸೊ ನೋಟ್ಸ್ ಜೊತೆಗೆ question bank ಮೇನ್ ಆಗಿ ಸಾಲ್ವ್ ಮಾಡಬೇಕು. ನೋಟ್ಸ್ ಬಿಟ್ಟರು ಕೂಡ question bank ಏನಿದೆ ಅದನ್ನು ಕಂಪ್ಲೀಟ್ ಆಗಿ ಸಾಲ್ವ್ ಮಾಡಬೇಕು. ಕಂಪ್ಲೀಟ್ ಆಗಿ ತ್ರೀ ಟೈಮ್ಸ್ ಸಾಲ್ವ್ ಮಾಡಬೇಕು. ಕಂಪ್ಲೀಟ್ ಆಗಿ ತ್ರೀ ಟೈಮ್ಸ್ ಎವ್ರಿ ಕ್ವಶನನ್ನು, ಎವ್ರಿ ಎಕ್ಸ್ಪ್ಲನೇಷನನ್ನು, ಎವ್ರಿ ಪಾಯಿಂಟನ್ನು ಮಿನಿಮಮ್ ತ್ರೀ ರೀಡಿಂಗ್ಸ್ಗೆ ತಾವು ಫಾಲೋ ಅಪ್ ಮಾಡಬೇಕಾಗತ್ತೆ. ಸೊ ಇದು ಮೇನ್ ಎಲ್ಲಿಂದ ಓದಬೇಕು ಅನ್ನೋಕ್ಕೆ JOIN 2 LEARN ಒಂದು ಸೋರ್ಸ್ ಇರುತ್ತೆ. ಬೇರೆ ಇನ್ಸ್ಟಿಟ್ಯೂಟ್ಸಲ್ಲಿ ತಾವೇನಾದರೂ ಜಾಯ್ನ್ ಆಗಿದ್ರೆ ಅದರ ನೋಟ್ಸನ್ನು ತಾವು ಓದ್ಕೋಬೋದು. ಇಲ್ಲ ತಮ್ಮ ಹತ್ರ ಓನ್ ನೋಟ್ಸ್, ನೀವೇನಾದರೂ own notes one year or two ಇಯರಿಂದ ಮಾಡ್ಕೊಂಡಿದ್ರೆ ಅದನ್ನು ಕೂಡ ತಾವಲ್ಲಿ ರೆಫರೆನ್ಸ್ ಮಾಡ್ಬೋದು. ಇನ್ನು ಹೇಗೆ ಓದಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಸ್ಟ್ ನಿಮಗೆ ಒಂದು ಫಾರ್ಮೆಟ್ನಲ್ಲಿ ಒಂದು ಸ್ಟ್ರಕ್ಚರ್ಡ್ ಟೈಮ್ ಟೇಬಲ್ ಇರಬೇಕು. ಇವಾಗ ಸೊ ಜಸ್ಟ್ ಒಂದು ಸ್ಟ್ರಕ್ಚರ್ಡ್ ಟೈಮ್ ಟೇಬಲ್ ಇರಬೇಕು. ಒಂದು ದಿನಕ್ಕೆ ಆರು ಅವರ್ ಓದ್ತಾ ಇದ್ದೀರಾ ಅಂತ ಅನ್ಕೊಳ್ಳೋಣ. ಸೊ ಆರು ಅವರಲ್ಲಿ ಎರಡು ಅವರು ಜಿ ಕೆಗೆ ಓದಿ, ಫೋರ್ ಅವರ್ ಏನು ಮಾಡಿ ಸ್ಪೆಸಿಫಿಕ್ ಪೇಪರ್ ಕೊಡಿ. ಯಾಕಂದರೆ ಸ್ಪೆಸಿಫಿಕ್ ಪೇಪರಲ್ಲಿ ಸೆವೆಂಟಿ ಪ್ಲಸ್ ಸ್ಕೋರ್ ಆಗಲೇಬೇಕು. ನಾವು ರೇಸಲ್ಲಿ ಇರಬೇಕು ಅಂದರೆ ಸೆವೆಂಟಿ ಪ್ಲಸ್ ಸ್ಕೋರ್ ಆಗಲೇಬೇಕು. ಫೋರ್ ಅವರ್ಸ್ ಪೇಪರ್ ಟೂಗೆ ಕೊಡಿ. ಈಚ್ ಅವರನ್ನು ಸ್ಪ್ಲಿಟ್ ಮಾಡಿ, ಫಾರ್ಟಿ ಫೈವ್ ಮಿನಿಟ್ಸ್ ಓದಿ, ಫಿಫ್ಟೀನ್ ಮಿನಿಟ್ಸ್ ರಿವಿಷನ್ ಮಾಡಿ. ಎವ್ರಿ ನೈಟ್ ಏನು ಮಾಡಿ, ಲಾಸ್ಟ್ ಒನ್ ಅವರ್ ಏನು ಮಾಡಿ, every night one hour around hundred M C ಕ್ಯೂಸ್ಗಳನ್ನು solve ಮಾಡಿ. Hundred M C Qs with answer, with explanation, with G K point. So ಈ ಥರ ಸಾಲ್ವ್ ಮಾಡಿದ್ರೆ ನಿಮ್ಮ ಪ್ಯಾಟ್ರನ್, ಸ್ಟಡಿ ಪ್ಯಾಟ್ರನ್ ಏನಿದೆ ಸಿಸ್ಟಮೆಟಿಕ್ ಆಗಿ ಹೋಗುತ್ತೆ. ಸೊ ಸಿಕ್ಸ್ ಅವರ್ಸ್ ಸ್ಟಡಿನ ನಾನಿಲ್ಲಿ ಸ್ಪ್ಲಿಟ್ ಮಾಡಿದ್ದೀನಿ, two hours and four hours. Four ಅವರ್ಸಲ್ಲಿ main ಆಗಿ paper two seventy plus target. So ಅಲ್ಲಿ ಏನು ಮಾಡಬೇಕಾಗುತ್ತೆ ನೀವು forty five minutes reading, fifteen minutes revision, last end of the day one hour hundred M C Qs sol solution with explanation with extra G K points. ಈ ರೀತಿಯಾಗಿ ಟೈಮ್ ಟೇಬಲ್ ಹಾಕೊಂಡು ತಾವು ಸ್ಟಡಿ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಇವತ್ತು ಒನ್ ಡೇ ಇದೆ ಅಂತ ಅನ್ಕೊಳ್ಳೋಣ. ಇವತ್ತಿನ ಡೇದಲ್ಲಿ ತಾವು ಸೊ ಟೂ ಅವರ್ ಹಿಸ್ಟ್ರಿ ಓದ್ತೀನಿ ಅಂತಂದರೆ ಟೂ ಅವರ್ ಹಿಸ್ಟ್ರಿ ಓದೋದು, ಫೋರ್ ಅವರ್ ಏನು ಓದೋದು, ಅಗ್ರೋನಮಿ ಓದೋದು. ಸೊ ಅಥವಾ ಫೋರ್ ಅವರ್ ಎಂಟಮಾಲಜಿ ಓದೋದು. ಎಂಟಮಾಲಜಿ ಓದಿದ್ಮೇಲೆ ಆ ಸಿಲೆಬಸ್ ಪ್ರಕಾರ ಆಸ್ ಪರ್ ಸಿಲೆಬಸ್ question ಬ್ಯಾಂಕನ್ನು ಸಾಲ್ವ್ ಮಾಡಬೇಕಾಗುತ್ತೆ. So question bank Join to Learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಅಥವಾ ನಿಮ್ಮ ಹತ್ರ ಓನ್ question bank ಇತ್ತು, ಯಾವುದಾದ್ರೂ ತಮ್ಮ ಹತ್ರ ಹ್ಯಾಂಡ್ಔಟ್ ಇತ್ತು, ಯಾವುದಾದ್ರೂ question bank ಬುಕ್ ಇತ್ತು ಅಂತಂದರೆ question bank ಬುಕ್ಕಿಂದ ಕೂಡ ಸಾಲ್ವ್ ಮಾಡ್ಬೋದು. ವಿತ್ ಆನ್ಸರ್ ವಿತ್ ಎಕ್ಸ್ಪ್ಲನೇಷನ್ ಬೇಕಾಗುತ್ತೆ. So daily hundred M C Qs must and should ಆಗುತ್ತೆ. ಅದು ತಮ್ಮ ಮೇನ್ ಟಾರ್ಗೆಟ್ ಆಗುತ್ತೆ. ಇನ್ನು ಎಷ್ಟು ಸ್ಕೋರ್ ಮಾಡಬೇಕು, coming to the main point. So ಯಾಕಂದರೆ ಪ್ರೀವಿಯಸ್ ಆಗಿ last time two thousand eighteen or seventeen ಟೈಮ್ನಲ್ಲಿ ಕೆ ಎದವ್ರು ಎಕ್ಸಾಮ್ ಮಾಡಿದಾಗ, ಸೊ ಅದರ ಒಂದು ಲಿಸ್ಟನ್ನು ನಾವು ನೋಡಿದಾಗ ಅಲ್ಲಿ ಏನಿದೆ ಒಂದು ಅನಾಲಿಸಿಸ್ ಮಾಡಿದ್ರೆ ಅಲ್ಲಿ ಯಾರು ಸೆಲೆಕ್ಟ್ ಆಗಿದ್ದಾರೆ, ಅವರ ಸ್ಕೋರ್ ಏನಿದೆ ಅಂದರೆ ಪೇಪರ್ ಟೂನಲ್ಲಿ ಅವ್ರದ್ದು ಸ್ಕೋರಿಂಗ್ ಇದೆ. ಪೇಪರ್ ಒನ್ಗಿಂತ ಪೇಪರ್ ಟೂನಲ್ಲಿ ಸ್ಕೋರಿಂಗ್ ಇದ್ದಾರೆ. ಬಟ್ ಈ year K P S C ಅವರು ಮಾಡ್ತಾ ಇದ್ದಾರೆ. ಕೆ ಪಿ ಎಸ್ ಸಿ ಅವರು ಯೂಶಲಿ ಕ್ವಶನ್ ಪೇಪರ್ ಹೇಗಿರುತ್ತೆ, ಸ್ವಲ್ಪ ಲೆಂತಿ ಇರುತ್ತೆ. ಜಿ ಕೆ ಪೇಪರ್ ಇರುತ್ತೆ, ಒಂದು ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಜಿ ಕೆ ಪೇಪರ್ ಕೂಡ ಲೆಂತಿ ಇರುತ್ತೆ. ಸೊ ಜಿ ಕೆ ಪೇಪರಲ್ಲಿ ನಿಮ್ಮ ಟಾರ್ಗೆಟೆಡ್ ಸ್ಕೋರ್ ಎಷ್ಟಿರಬೇಕು ಅಂದರೆ ಸಿಕ್ಸ್ಟಿ ಪ್ಲಸ್ ಇರಬೇಕು. ಟಾರ್ಗೆಟೆಡ್ ಸ್ಕೋರ್ ಇದು ಕಟ್ ಆಫ್ ಅಲ್ಲ, ಟಾರ್ಗೆಟೆಡ್ ಸ್ಕೋರ್. ಸೊ ಪೇಪರ್ ಟೂನಲ್ಲಿ ಸ್ಪೆಸಿಫಿಕ್ ಪೇಪರ್ನಲ್ಲಿ ಏನಿದೆ ಟಾರ್ಗೆಟೆಡ್ ಸ್ಕೋರ್ ಎಷ್ಟಿರಬೇಕು, ಸೆವೆಂಟಿ ಪ್ಲಸ್ ಇರಬೇಕು. ಸೆವೆಂಟಿ ಪ್ಲಸ್ ನೀವು ರೇಸಲ್ಲಿ ಇರಬೇಕು ಅಂದರೆ ಇಷ್ಟು ಟಾರ್ಗೆಟನ್ನು ಇಟ್ಕೊಳ್ಳೇಬೇಕು. ಇವಾಗ ಜಿ ಕೆ ಪೇಪರ್ನಲ್ಲಿ ಸಿಕ್ಸ್ಟಿನ ಹೆಂಗೆ ಸ್ಕೋರ್ ಮಾಡಬೇಕಪ್ಪ ಅಂತಂದರೆ ಸಿಕ್ಸ್ಟಿಗೆ ಸಿಕ್ಸ್ಟಿ ಎಕ್ಸಾಕ್ಟಾಗಿ ಗೊತ್ತಿರೋದಿಲ್ಲ. ನಾವೊಂದು ಏಯ್ಟಿ ಕ್ವಶನ್ಸ್ ಗೆಸ್ ಮಾಡಿ ಅಥವಾ ಏಯ್ಟಿ ಕ್ವಶನ್ ಅಟೆಂಡ್ ಮಾಡಿ ಬಂದಾಗ ಸಿಕ್ಸ್ಟಿ ಕರೆಕ್ಟ್ ಆದರೂ ಕೂಡ ಮೇಲ್ಗಡೆ ಟ್ವೆಂಟಿ ಕ್ವಶನ್ಸ್ ನೆಗೆಟಿವ್ ಆಗುತ್ತೆ. ಸೊ ಹಾಗಾಗಿ ನೆಗೆಟಿವನ್ನು ಕೂಡ ಕಮ್ಮಿ ಮಾಡ್ಕೋಬೇಕು. ನೆಗೆಟಿವ್ ಎಲ್ಲ ತೆಗೆದು ತಮ್ಮದು ಸಿಕ್ಸ್ಟಿ ಕ್ವಶನ್ಸ್ ಕರೆಕ್ಟ್ ಆಗಬೇಕು. ಅಂದರೆ ಔಟ್ ಆಫ್ ಟೂ ಹಂಡ್ರೆಡ್ಗೆ ಒನ್ ಟ್ವೆಂಟಿ ಪ್ಲಸ್ ತಮ್ಮ ಟಾರ್ಗೆಟೆಡ್ ಸ್ಕೋರ್ ಇರಬೇಕು. ಹಾಗೆ ಪೇಪರ್ ಟೂನಲ್ಲಿ ಪೇಪರ್ ಟೂನಲ್ಲಿ ಏಯ್ಟಿ ಪ್ಲಸ್ ಅಟೆಂಡ್ ಮಾಡಬೇಕು, ಸೆವೆಂಟಿ ಪ್ಲಸ್ ತಮ್ಮ ಕ್ವಶನ್ಸ್ಗಳು ಕರೆಕ್ಟ್ ಆಗಬೇಕು. ಅಂದರೆ one thirty to one forty ರೇಂಜಲ್ಲಿ ಸ್ಕೋರ್ ಮಾಡಿದಾಗ ನಮಗೆ ರೇಸ್ನಲ್ಲಿ ಇರ್ತೀರಾ. ಯಾಕಂದರೆ ಪೇಪರ್ ಟೂ ಏನಿದೆ ಅಲ್ವಾ, ಫ್ಯಾಕ್ಟ್ ಏನು ಅಂತಂದರೆ ಇತ್ತೀಚೆಗೆ ಯಾರು last year B S C agri pass out ಆಗಿದ್ದಾರೆ, R M S C agri pass out ಯಾರಾಗಿದ್ದಾರೆ, ಅವರು ಟಚ್ಚಲ್ಲಿ ಇರ್ತಾರೆ, ಅವರು ಪೇಪರ್ ಟೂನಲ್ಲಿ ಸ್ಕೋರ್ ಮಾಡ್ತಾರೆ. But five years back, four years back ಯಾರು ಯು ಜಿ ಪಾಸ್ಔಟ್ ಆಗಿರ್ತಾರೆ, ಅವ್ರಿಗೆ ಟಚ್ ಇರೋದಿಲ್ಲ, ಸಬ್ಜೆಕ್ಟ್ ಗ್ರಿಪ್ ಇರೋದಿಲ್ಲ. ಸೊ ಅವ್ರಿಗೆ ಪೇಪರ್ ಟೂನಲ್ಲಿ ಸ್ವಲ್ಪ ಸ್ಕೋರ್ ಕಮ್ಮಿ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ನಾವು ರೇಸಲ್ಲಿ ಇರಬೇಕು ಅಂತಂದರೆ ನಮ್ಮ ಟಾರ್ಗೆಟೆಡ್ ಸ್ಕೋರ್ ಪೇಪರ್ ಒನ್ನಲ್ಲಿ ಸಿಕ್ಸ್ಟಿ ಪ್ಲಸ್, ಪೇಪರ್ ಟೂನಲ್ಲಿ ಸೆವೆಂಟಿ ಪ್ಲಸ್. ಅಂದರೆ ಇನ್ ಟರ್ಮ್ಸ್ ಆಫ್ ನಾವು ಮಾರ್ಕ್ಸನ್ನು ನೋಡಿದಾಗ ಒನ್ ಟ್ವೆಂಟಿ ಪ್ಲಸ್ ಸ್ಕೋರ್ ಮಾಡಬೇಕು, ಇಲ್ಲಿ ಒನ್ ಫಾರ್ಟಿ ಪ್ಲಸ್ ಸ್ಕೋರ್ ಮಾಡಬೇಕು. ಅಂದರೆ so total out of four ಹಂಡ್ರೆಡ್ಗೆ two twenty two forty ರೇಂಜಲ್ಲಿ ನಾವು ಸ್ಕೋರ್ ಮಾಡಿದಾಗ ತಮಗೆ ಒಂದು ಲಿಸ್ಟ್ನಲ್ಲಿರೋಕೆ, ರೇಸ್ನಲ್ಲಿರೋಕೆ ಸಾಧ್ಯ ಇದೆ. End of the day question paper ಮೇಲೆ ಡಿಪೆಂಡ್ ಆಗುತ್ತೆ ಕಟ್ ಆಫು, ಅಥವಾ ಕ್ವಶನ್ ಪೇಪರ್ ಡಿಫಿಕಲ್ಟಿ ಮೇಲೆ ಡಿಪೆಂಡ್ ಆಗುತ್ತೆ, ನೆಗೆಟಿವ್ ಮಾರ್ಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವಾಗ ಕ ಸ್ವಲ್ಪ ಜನಕ್ಕೆ ಕ್ವಶನ್ ಬರುತ್ತೆ. ಏನು ಕ್ವಶನ್ ಅಂತಂದರೆ, ನಂದು ರಿಸರ್ವೇಷನ್ ಇದೆ, ಎಸ್ ಸಿ ಇದ್ದೀವಿ, ಎಸ್ ಟಿ ಇದ್ದೀವಿ, ಕೆಟಗರಿ ಒನ್ ಇದೆ, ನಾವು ಎಷ್ಟು ಟಾರ್ಗೆಟ್ ಮಾಡಬೇಕು? ನೀವು ಟಾರ್ಗೆಟ್ ಮಾಡಬೇಕಾಗಿರೋದು sixty plus and seventy ಪ್ಲಸ್ಸೇ. But ನಿಮಗೆ ಮೈನಸ್ ಫೈವ್ ಅಂದರೆ ಸಿಕ್ಸ್ಟಿ ಮೈನಸ್ ಫೈವ್ ಅಂದರೆ ಫಿಫ್ಟಿ ಫೈವ್ ಈ ಕಡೆ ಸಿಕ್ಸ್ಟಿ ಫೈವ್ ಕ್ವಶನ್ಸ್ಗಳು ಕರೆಕ್ಟ್ ಆದರೆ ತಮ್ಮದು ಇನ್ನೂ ಕೂಡ ಬೆನಿಫಿಟ್ ಇರುತ್ತೆ. ತಮಗೆ ಕಣ್ಮುಚ್ಚಿ ಕಣ್ ತೆಗೆಯೋಷ್ಟ್ರೊಳಗಡೆ ಈ ಒಂದು ಹುದ್ದೆ ಸಿಗುವಂಥ ಸಾಧ್ಯತೆ ಇರುತ್ತೆ, ರಿಸರ್ವೇಷನ್ ಇರೋರ್ದು ಸ್ಕೋರ್ ಈ ರೇಂಜಲ್ಲಿ ಇದ್ದಾಗ. ಈ ಜಿ ಎಮ್ ಅಲ್ಲಿ ಇದ್ದೀವಿ ಅಂತಂದರೆ ಸಿಕ್ಸ್ಟಿ ಪ್ಲಸ್ ಸೆವೆಂಟಿ ಪ್ಲಸ್ ನಾವು ಟಾರ್ಗೆಟ್ ಇಟ್ಕೊಳ್ಳೇಬೇಕು. ಎಷ್ಟೇ ಕಟ್ ಆಫ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. Target score based upon previous year cut off, previous exam question papers analysis, ಇದು ಕಟ್ ಆಫ್ ಇರುತ್ತೆ. ಸೊ ಎಷ್ಟು ಸ್ಕೋರ್ ಮಾಡಬೇಕು ಅನ್ನೋದು ಈ ಪಾಯಿಂಟ್ ಮೂಲಕ ನಾವಿಲ್ಲಿ ಕ್ಲಾರಿಟಿಯನ್ನು ಹೇಳ್ತಾ ಇದ್ದೀನಿ. ಸೊ ಇಷ್ಟು ಇವತ್ತಿನ ಸೆಷನ್ನ ಒಂದು ಕ್ವಿಕ್ ಡಿಸ್ಕಷನ್ ಆಗಿರುತ್ತೆ. ಸೆಷನ್ನ ಉದ್ದೇಶ ಇಷ್ಟೇ, ಮೇನ್ ಆಗಿ ಕೊನೆ ಮೂಮೆಂಟ್ನಲ್ಲಿ ತಮ್ಮ ಪ್ರಿಪ್ರೇಷನ್ ಹೇಗಿರಬೇಕು ಅಂತ. ಸೊ ನಿಮ್ಮ ಪ್ರಿಪ್ರೇಷನ್ ಆಲ್ರೆಡಿ ಆನ್ ನಿಮ್ಮ ಓನ್ ಪ್ಲ್ಯಾನ್ ಪ್ರಕಾರ ನಡೀತಾ ಇತ್ತು ಅಂತಂದರೆ ಅದನ್ನೇ ಕಂಟಿನ್ಯೂ ಮಾಡಿ, ಇದನ್ನು ಅಡಾಪ್ಟ್ ಮಾಡ್ಕೋಬೇಕು ಅಂತ ಏನಿಲ್ಲ. ಸೊ ಸಮ್ಟೈಮ್ಸ್ ಏನಾದರೂ ನಿಮಗೆ ಈ ಒಂದು ಡಿಸ್ಕಷನಲ್ಲಿ ಏನಾದರೂ ಪಾಯಿಂಟ್ಸ್ಗಳು ಅಥವಾ ಏನಾದರೂ ಯೂಸ್ಫುಲ್ ಬೆನಿಫಿಟ್ಸ್ ಏನಾದರೂ ಸಿಕ್ಕಿತ್ತು ಅಂತಂದರೆ ಅಥವಾ ಯೂಸ್ಫುಲ್ ಪಾಯಿಂಟ್ಸ್ಗಳು ಸಿಕ್ಕಿತ್ತು ಅಂತಂದರೆ ಅದನ್ನು ಕೂಡ ತಮ್ಮ ಪ್ರಿಪ್ರೇಷನಲ್ಲಿ ಅದನ್ನು ಇನ್ಕ್ಲೂಡ್ ಮಾಡಿಕೊಂಡು ತಮ್ಮ ಪ್ರಿಪ್ರೇಷನನ್ನು ಮತ್ತಷ್ಟು ಯೂಸ್ಫುಲ್ ಆಗಿ ಪ್ರೊಡಕ್ಟಿವ್ ಆಗಿ ಕನ್ವರ್ಟ್ ಮಾಡ್ಕೋಬೋದು ಅಂತ ಹೇಳ್ತಾ ಎಷ್ಟು ಇವತ್ತಿನ ಚರ್ಚೆ ಆಗಿರುತ್ತೆ. ಸೊ ಲಾಸ್ಟಾಗಿ ನಮ್ಮ ಒಂದು join to learn ಆ್ಯಪ್ನಲ್ಲಿ, coming to the point, join to learn ಆ್ಯಪ್ನಲ್ಲಿ ಸಂಪೂರ್ಣ ನೋಟ್ಸ್ಗಳು ಲಭ್ಯವಿರುತ್ತೆ, ಪರೀಕ್ಷಾ ಸರಣಿ ಪ್ರಶ್ನೋತ್ತರಗಳು ಕೂಡ ಲಭ್ಯವಿರುತ್ತೆ. ಸೊ ಇದರ ಪ್ರೈಸ್ ಬಗ್ಗೆ ನಾವು ಮಾತನಾಡೋದಾದರೆ ಪ್ರೈಸ್ ಆಲ್ರೆಡಿ ಟೂ ತೌಸಂಡ್ ಇತ್ತು ಮುಂಚೆ. ಸೊ ಸುಮಾರು ಸ್ಟೂಡೆಂಟ್ಸ್ಗಳು ಜಾಯ್ನ್ ಆದಾಗ, ಬಟ್ ಇವಾಗ ಆನ್ ಸ್ಟೂಡೆಂಟ್ ರಿಕ್ವೆಸ್ಟ್ ಏನಿದೆ ಅಂದರೆ ಏಯ್ಟ್ ಫಿಫ್ಟಿ ರುಪೀಸ್ಗೆ ತಮಗೆ ಕಂಪ್ಲೀಟ್ ನೋಟ್ಸ್ ಆಗಿರ್ಬೋದು, ಟೆಸ್ಟ್ test series ಆಗಿರ್ಬೋದು, ಹಾಗೆ question ಬ್ಯಾಂಕ್ಗಳು ಕೂಡ ಸಿಗ್ತಾ ಇದೆ. ಒಂದ್ಸಲ ಚೆಕ್ ಮಾಡ್ಕೋಬೋದು ಅಂತ ಹೇಳ್ತಾ, ಹಾಗೆ ನಮ್ಮ ಅಫಿಷಿಯಲ್ ವಾಟ್ಸ್ಆ್ಯಪ್ ನಂಬರ್ ಕೂಡ ಇರುತ್ತೆ, ಒಂದ್ಸಲ ಕಾಲ್ ಕೂಡ ಮಾಡಿ ಎನ್ಕ್ವೈರಿ ಕೂಡ ಮಾಡ್ಕೋಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಚರ್ಚೆ ಮಾಡೋಣ. ಧನ್ಯವಾದಗಳು.